ಅದು ವಿಚಾರ ಮಾಡಬೇಕು ನಾವು. ಆಮೇಲೆ ವಿಚಾರ ಮಾಡಬೇಕು. ಮೊದಲು ಯಾವ ಬಂದಂಥ ಪ್ರಶ್ನೆಗೆ ಉತ್ತರ ಯಾವ್ಯಾವ ಬಂದ ಟೈಮ್ ಪುಕ್ಕಟ ಕಳಿಬಾರ್ದು. ಎರಡು ವರ್ಷ ತಾಸಿನ ಟೈಮ್ ಇರ್ತೈತಿ. ಆ ಟೈಮನ್ನು ನಾವು ವೇಸ್ಟ್ ಮಾಡಿದ್ವಿ ವಿಚಾರದಾಗಂದ್ರೆ ಆ ಟೈಮ್ ಹೊತ್ತು ಹೊಳ್ಳಿ ಬರಂಗಿಲ್ಲ. ಅದಕ್ಕಾಗಿ ಮಾನವ ಜನ್ಮ ಟೈಮ್ ಹೊತ್ತು ಹೊಳ್ಳಿ ಬರಂಗಿಲ್ಲ. ಆ ಪೇಪರ್ ಟೈಮ್ ಹೆಂಗೆ ಹೊಳ್ಳಿ ಬರಂಗಿಲ್ಲ, ಮಾನವ ಜನ್ಮದ ಟೈಮ್ ಹಂಗೆ ಹೊಳ್ಳಿ ಬರಂಗಿಲ್ಲ. ನಾವು ವಿದ್ಯಾವಂತರಾಗಬೇಕು. ಸ್ವಾಮಿ ವಿವೇಕಾನಂದನಾಗ ನಾವು ದೇವರಾಗಬೇಕು. ಸುಭಾಷ್ ಚಂದ್ರ ಬೋಸ್ ಈಗ ಸತ್ತಾನ ಸತ್ತಾನ ಇಡೀ ದೇಶ ಸೇವೆ ಮಾಡ್ತಾನೆ. ಅವ್ನು ಸೇವಾ ಮಾಡೋದು ನಾನು ನೋಡೇನಿ. ಅದಕ್ಕಾಗಿ ಹಂಗೆ ನಾವೇನಾಗ್ಬೇಕಂದ್ರೆ ರಾಜಕಾರಣಿಗಳಾಗಬೇಕು. ರಾಜಕಾರಣದಾಗ ನಾವು ಹೆಂಗಿರ್ಬೇಕಂದ್ರೆ ದೇಶದ ಮೇಲೆ ಭಾಳ ಪ್ರೇಮ ಇರಬೇಕು, ದೇಶದ ಅಭಿಮಾನ ಇರಬೇಕು, ಗುರುಗಳ ಅಭಿಮಾನ ಇರಬೇಕು. ನಮ್ಮ ಬಂಧು ಬಳಗ, ನಮ್ಮ ಊರ, ನಮ್ಮ ತಾಲೂಕ, ಜಿಲ್ಲಾ, ಸ್ಟೇಟ, ದೇಶ, ಈ ಜಗತ್ ಜೈ ಜಗತ್ತು ಅಂತೇಳಿ ಜಗತ್ತಿನ ಮೇಲೆ ಸಹಿತ ಅಭಿಮಾನ ಇರ್ಬೇಕು ನಮ್ಗೆ. ನಮ್ಮ ದೇಶ ಅಷ್ಟೇ ಅಲ್ಲ, ಜಗತ್ತಿನ ಮೇಲೆ ಅಭಿಮಾನ ಇಟ್ಟಾರು ಹುಬ್ಬಳ್ಳಿ ಮಹಾದೇವಪ್ಪ, ವಿನೋಬ ಭಾವೆ, ಸುಭಾಷ್ ಚಂದ್ರ ಬೋಸ ಇಂಥವೆಲ್ಲ ಜಗತ್ತಿನ ಮೇಲೆ ಅಭಿಮಾನ ಇಟ್ಟಾರ. ನೀವು ಜಗತ್ತಿಗೆ ನಾಡಿಗೆ ಅಷ್ಟೇ ಅಲ್ಲ, ಈ ಜಗತ್ತಿನ ಮುಖಂಡರಾಗಬೇಕು. ನೀವು ಹೆಣ್ಮಕ್ಳು ಗಂಡು ಮಕ್ಕಳು ಕೀರ್ತಿವಂತರಾಗಬೇಕು. ನಿಮ್ಮ ನೀವು ಕೀರ್ತಿವಂತರಾದ ನಿಮ್ಮನ್ನ ಹಡೆದ ತಾಯಿ ತಂದೆಗೆ, ನಿಮ್ಮ ಕಲಿಸಿದ ಗುರುಗಳಿಗೆ, ನಿಮ್ಮ ಶಾಲೆಗೆ ಪ್ರತಿಯೊಂದಕ್ಕೂ ಕೀರ್ತಿ ಬರ್ತೈತಿ. ಅದಕ್ಕಾಗಿ ನಾವು ಯಾವಪ್ಪ ಅಂದ್ರೆ ರಾಯಬಾಗ ತಾಲೂಕು ಹಾರುಗೇಶಿ ಅಂದ್ರೆ ನಿಮ್ಮ ಕೀರ್ತಿ ಜಗತ್ತಿನ ಮೇಲೆ ಹೋಗ್ಬೇಕು. ಅದಕ್ಕಾಗಿ ಹಾರುಗೇಶಿ ಒಳಗೆ ನಾವು ನೋಡ್ಲಿಕ್ಕಾಗಲಿ ಎಲ್ಲ ಬಂಗಾರ ಅಂತ ಮಕ್ಕಳದಿರಿ ನೀವು. ನೀವು ಅಂಥ ಇಂಥ ಮಕ್ಕಳಲ್ಲ, ನಿಮ್ಮಲ್ಲಿ ಜ್ಞಾನ ಐತಿ, ಅಜ್ಞಾನ ಇಲ್ಲ. ನೀವೆಲ್ಲರೂ ಏನಾಗಬೇಕಂದ್ರೆ ಮುಂದಿನ ಕಾಲ ಸಮಯದಾಗ ನೀವೆಲ್ಲರೂ ದೊಡ್ಡ ಮುಖಂಡರಾಗಬೇಕು. ನೀವೆಲ್ಲ ಸತ್ಯದಿಂದ ರಾಜ ಆಗಬೇಕು, ವಿದ್ಯಾವಂತರಾಗಬೇಕು. ನೀವು ಯಾವ ಟೈಮ್ಗೆ ಎಷ್ಟು ನಾಷ್ಟ ಮಾಡಬೇಕು, ಎಷ್ಟು ಊಟ ಮಾಡಬೇಕು ಅಷ್ಟು ನಾರ್ಮಲ್ ಮಾಡ್ಕೊಂಡು ಪೇಪರ್ಗೆ ಹೋಗುವಾಗ ನಿದ್ದೆ ಕಾಯಬಾರ್ದು. ಆ ನಿದ್ದೆ ಕಾಯೋದ್ರಿಂದ ಬರುವಂಥ ಉತ್ತರ ಸಹಿತ ಬರಂಗಿಲ್ಲ. ಅದಕ್ಕಾಗಿ ನಿದ್ದೆ ಎಂಟು ತಾಸು ಮಾಡಬೇಕಂದ್ರೆ ಎಂಟು ತಾಸು ವಿದ್ಯಾ, ಎಂಟು ತಾಸು ನಿದ್ದೆ, ಎಂಟು ತಾಸು ಉದ್ಯೋಗ ನಾವು ಮಾಡ್ಬೇಕು. ಅದಕ್ಕಾಗಿ ಇಪ್ಪತ್ನಾಲ್ಕು ನಾವು ಪುಕ್ಕಟ್ಟು ಕಲಿಬಾರ್ದು ಅಂತೇಳಿ ನೀವೆಲ್ಲ ಕಲಿತಾ ಹೋಗಿ. ನಾ ಅಷ್ಟೊಂದು ಕಲಿತಾವಲ್ಲ, ನಮ್ಮ ಸಾಹೇಬ್ರು ಎಲ್ಲ ಚೆನ್ನಾಗಿ ಹೇಳ್ಯಾರು. ನಾ ಎಷ್ಟು ಹೇಳಿ ಹೇಳಿ ಅಷ್ಟರೊಳಗೆ ನಾ ಇಂಥವನ್ನು ತಿಳ್ಕೊಂಡು ನೀವು ಶಾಣ ಅಂತೇಳಿ ಎಲ್ಲರಿಗೂ ನಮಸ್ಕಾರ.
ಆಶೀರ್ವಚನ ನೀಡಿದ ಪೂಜ್ಯರಿಗೆ ಶರಣಾರ್ಥಿಗಳು. ಇಲ್ಲಿವರೆಗೆ ಈ ಪ್ರೇರಣಾ.